ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 15 ಹಾಗೂ 16ನೇ ಕಂತಿನಲ್ಲಿ ಎರಡು ಭರ್ಜರಿ ಗುಡ್ ನ್ಯೂಸ್ಗಳು ಬಂದಿರುವಂತದ್ದು. ಸೊ ನಿಮಗೆ ಇನ್ನೂ ಕೂಡ 15 ಮತ್ತು 16ನೇ ಕಂತಿನ ಹಣ ಜಮಾ ಆಗಿಲ್ಲ ಅಂದ್ರೆ ಸೊ ನೀವು ಕೂಡ ಕೊನೆವರೆಗೂ ವಿಡಿಯೋನ ವಾಚ್ ಮಾಡ್ಲೇಬೇಕಾಗತ್ತೆ. ನಾನು ತಮ್ಮನಲ್ಲಿ ಕೊಟ್ಟಿದ್ದೀನಿ, 19 ಜಿಲ್ಲೆಯ ಮಹಿಳೆಯರು ಈ ಒಂದು ತಪ್ಪದೆ ನೋಡಿ ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ಕೂಡ ನೋಡ್ಲೇಬೇಕಾಗಿರುವಂತಹ ಅಪ್ಡೇಟ್ಸ್ ಇದು. ಎರಡು ಭರ್ಜರಿ ಗುಡ್ ನ್ಯೂಸ್ಗಳು ಅದು ನಿಮಗೆ ಸದ್ಯಕ್ಕೆ ಸಿಕ್ಕಿರುವಂತದ್ದು. ಇದುವರೆಗೂ ಕೂಡ ನೀವು 12 ಆಗಿರ್ಲಿ, 13 ಮತ್ತೆ 14ನೇ ಕಂತಿನ ಹಣ ಬಂದಿಲ್ದವ್ರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್, ಅವುಗಳನ್ನ ವಾಪಸ್ ಆಗಿ ನಿಮ್ಮ ಖಾತೆಗೆ ಜಮಾ ಮಾಡ್ತಾ ಇರುವಂತದ್ರ ಬಗ್ಗೆ ಅಪ್ಡೇಟ್ ಕೂಡ ಸಿಕ್ಕಿದೆ. ಸೊ ಹಾಗಾದ್ರೆ ಲೇಟೆಸ್ಟ್ ಆಗಿ Laxmi hebbalkr ಮೇಡಮ್ ಅವರು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಅದು ಏನು ಅನ್ನುವಂಥದ್ದನ್ನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಈ ಒಂದು 15 ಮತ್ತು 16ನೇ ಕಂತಿನ ಹಣದ ಬಗ್ಗೆನೂ ಕೂಡ ಅಪ್ಡೇಟ್ ಅನ್ನ ಕೊಡೋನಿದ್ದೀನಿ. ಸೊ ಹೀಗಾಗಿ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿದೆ, ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಈಗಾಗಲೇ ನೀವು 15ನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ರಿ. ಈಗ 12 ಹಾಗೂ 13 ಮತ್ತು 14ನೇ ಕಂತಿನ ಹಣ ಆದ್ರೂ ಪಡ್ಕೊಂಡಿದ್ದೀರಾ. ಒಂದು ಯಾವ್ದಾದ್ರು ಕಂತುಗಳು ನಿಮಗೆ ಬಂದಿಲ್ಲ ಅಂದ್ರೆ ಸೊ ಅವುಗಳನ್ನ ನಿಮಗೆ 15ನೇ ಕಂತಿನ ಹಣದ ಜೊತೆಗೆ ಸೇರಿಸಿ ಅಮೌಂಟ್ ಹಾಕೊಡ್ತಾ ಇರುವಂತದ್ದು ಅಪ್ಡೇಟ್ ಅನ್ನ Laxmi hebbalkr ಮೇಡಮ್ ಅವರು ಕೊಟ್ಟಿದ್ದಾರೆ. ಸೊ ಈಗಾಗಲೇ ಮತ್ತೆ GST pay ಮಾಡ್ತಾ ಇರ್ತೀರಿ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇರೋರಿಗೆ ಹಣ ಸಿಗೋದಿಲ್ಲ. GST ಯಾರು ಸಣ್ಣ ಪುಟ್ಟ ಅಂಗಡಿಗಳನ್ನ ಇಟ್ಕೊಂಡು ಪೇ ಮಾಡ್ತಾ ಇರ್ತೀರಿ, ಸೊ ಅವರುಗಳನ್ನು ಕೂಡ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕಲಾಗಿತ್ತು. ಅಲ್ಲಿ ಒಂದು ಬಿಗ್ ಅಪ್ಡೇಟ್ ಬಂದಿರುವಂತದ್ದು, ಅದ್ರ ಬಗ್ಗೆ ನಾನು ಬಿಡಿಸಿ ಕ್ಲಿಯರ್ ಆಗಿ ಹೇಳೋನಿದ್ದೀನಿ. ಸೊ ಕರೆಕ್ಟ್ ಆಗಿ ಕೇಳಿಸ್ಕೊತಾ ಹೋಗಿ. ಈಗಾಗಲೇ GST pay ಮಾಡೋರು ಒಂದು 3 ಲಕ್ಷದಿಂದ 4 ಲಕ್ಷ ಫಲಾನುಭವಿಗಳು ಇದಾರಂತೆ ಟೋಟಲಿ. ಅಂದ್ರೆ ಈಗಾಗಲೇ ತೆಗೆದಾಕಿದ್ದಾರೆ ಅವರನ್ನ, ತೆಗೆದಾಕಿದ್ರು ಅವರನ್ನ ವಾಪಸ್ಸಾಗಿ ಗೃಹಲಕ್ಷ್ಮಿ ಯೋಜನೆಗೆ ತೆಗೆದುಕೊಳ್ಳುವಂತಹ ಕೆಲಸ ನಡೀತಾ ಇದೆ ಅಂತೆ. ಯಾಕಪ್ಪ ಅಂದ್ರೆ GST ಸಣ್ಣ ಪುಟ್ಟ ಅಂಗಡಿಗಳವರು ಕೂಡ ಮಾಡ್ತಾರೆ, ಹೀಗಾಗಿ ಅವರು ಕೂಡ GST pay ಮಾಡ್ತಾರಂತ ಹೇಳ್ಬಿಟ್ಟು ಅವರನ್ನು ಕೂಡ ಟೋಟಲಿ ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ, ರೇಷನ್ ಕಾರ್ಡ್ ನಿಂದ ತೆಗೆದಾಕಿರುವಂತದ್ದು. ಸೊ ಹೀಗಾಗಿ ಮತ್ತೊಮ್ಮೆ ಅದನ್ನ ಪರಿಶೀಲನೆ ಮಾಡಿದ ತಕ್ಷಣ ಸಣ್ಣ ಪುಟ್ಟ ಅಂಗಡಿಗಳು ಏನಿರ್ತಾವಲ್ಲ ಅವರು ಕೂಡ GST pay ಮಾಡ್ತಾ ಇರ್ತಾರೆ. ಸೊ ಅಂತವರನ್ನ ಈಗಾಗಲೇ ತೆಗೆದಾಕಿದಾರಲ್ವಾ, ಅವರನ್ನ ವಾಪಸ್ಸಾಗಿ ಗೃಹಲಕ್ಷ್ಮಿ ಯೋಜನೆಗೆ ತೆಗೆದುಕೊಳ್ಳುವಂತದ್ದು, ಮತ್ತೆ ಹಣವನ್ನ ಹಾಕುವಂತದ್ದು. ಅದಷ್ಟೇ ಅಲ್ಲ, ವಾಪಸ್ಸಾಗಿ ರೇಷನ್ ಕೂಡ ಸಿಗತ್ತೆ, ಈ ಕಡೆ ಅನ್ನಭಾಗ್ಯ ಯೋಜನೆ ಹಣ ಕೂಡ ಸಿಗತ್ತೆ ಅಂತವರಿಗೆ. ಈಗ ಒಂದು ಲಾಸ್ಟ್ ಕೊನೆಯ ಒಂದು ಫೈನಲ್ ಡಿಸಿಷನ್ ಕೂಡ ಇದೆ. ಸಿದ್ದರಾಮಯ್ಯನವ್ರ ಹತ್ರ ಮಾತನಾಡಿ ಅದ್ರ ಬಗ್ಗೆ ಚರ್ಚೆ ಮಾಡಿ ಕ್ಲಾರಿಟಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಈಗ ಸದ್ಯಕ್ಕೆ ನಿಮಗೆ ವಾಪಸ್ ತೆಗೆದುಕೊಳ್ಳುವಂತಹ ಒಂದು 70% ಚಾನ್ಸಸ್ ಇದೆ. ಯಾಕಂದ್ರೆ ಬಹಳಷ್ಟು ಜನರು GST pay ದೊಡ್ಡ ಮಟ್ಟದಲ್ಲಿ ಮಾಡೋರು ಕೂಡ ಇದ್ದಾರೆ, ಆದ್ರೆ ಸಣ್ಣ ಪುಟ್ಟ ವ್ಯಾಪಾರಿಗಳು ಕೂಡ ಇನ್ಕ್ಲೂಡ್ ಆಗಿದ್ದಾರೆ ಅದರೊಳಗೆ. ಸೊ ಅವರನ್ನ ವಾಪಸ್ಸಾಗಿ ಗೃಹಲಕ್ಷ್ಮಿ ಯೋಜನೆಗೆ ಸೇರಿಸಿ ಉಳಿದ ದೊಡ್ಡ ದೊಡ್ಡ GST payer ಅನ್ನ ತೆಗೆದುಹಾಕುವಂತಹ ಕೆಲಸ ಮಾಡ್ತಾರೆ. ಆ ಒಂದು 4 ಲಕ್ಷ ಫಲಾನುಭವಿಗಳಲ್ಲಿ ಎಷ್ಟು ಜನ ಸಣ್ಣ ಪುಟ್ಟ GST pay ಮಾಡ್ತಾರೆ ಅನ್ನುವಂಥದ್ದನ್ನ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಅವರನ್ನ ವಾಪಸ್ಸಾಗಿ ತಗೊಳ್ತಾರೆ. ಉಳಿದವರನ್ನ ಟೋಟಲಿ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ಬಿಡ್ತಾರೆ. ಈಗ ಹೇಗ್ ಮಾಡಿದಾರಲ್ವಾ ಅದೇ ರೀತಿ ಮಾಡುವಂತದ್ದು.
ಇದೊಂದು ಭರ್ಜರಿ ಗುಡ್ ನ್ಯೂಸ್ ಆದ್ರೆ ನಿಮಗೆ ಆ ಎರಡನೇ ಭರ್ಜರಿ ಗುಡ್ ನ್ಯೂಸ್ ಹೇಳಿದ್ದೀನಲ್ವಾ. ಸೊ ಈ ಒಂದು ಗೃಹಲಕ್ಷ್ಮಿ ಯೋಜನೆ 15 ಮತ್ತು 16ನೇ ಕಂತಿನ ಹಣ ಈಗ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು, ಸೊ ಈಗ ಸದ್ಯಕ್ಕೆ ಬಿಡುಗಡೆ ಆಗ್ತಾ ಇರುವಂತದ್ದು ಮುಖ್ಯವಾಗಿ 15ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಮೊದಲು ನಿಮಗೆ. ಅದರ ಜೊತೆಗೇನೆ ಒಂದು ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ನಿಮಗೆ ಈ ಒಂದು 12 ಕಂತಿನ ಹಣ ಆಗಿರ್ಲಿ, 13ನೇ ಕಂತಿನ ಹಣ ಆಗಿರ್ಲಿ, ಅದೇ ರೀತಿಯಾಗಿ ಮತ್ತೆ ನಿಮಗೆ 14ನೇ ಕಂತಿನ ಹಣ ಬಂದಿಲ್ಲಪ್ಪ ಅಂದ್ರೆ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಅದನ್ನು ಕೂಡ ಸೇರಿಸಿ ನಾವು ಹಣ ಹಾಕೊಡ್ತೇವೆ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಸಚಿವೆ ಆದಂತಹ Laxmi hebbalkr ಮೇಡಮ್ ಅವರು ಕೊಟ್ಟಿದ್ದಾರೆ ಅಪ್ಡೇಟ್ ಅನ್ನ. ಸೊ ಹೀಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ. ಸೊ ಏನಾದ್ರೂ ನಿಮ್ಗೆ ಹಣ ಬಂದಿಲ್ಲ ಅಂದ್ರೆ ಎಲಿಜಿಬಲ್ ಇದ್ರು ಸಹಿತ ಅದು ತಾಂತ್ರಿಕ ದೋಷದಿಂದ ಆಗಿರತ್ತೆ, ಮತ್ತೇನಿಲ್ಲ. ಸೊ ಅದನ್ನ ಸರಿಪಡಿಸಿಕೊಂಡು ನಿಮಗೆ ಹಣ ಹಾಕುವಂತಹ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಕೊಟ್ಟಿರುವಂತದ್ದು Laxmi hebbalkr ಮೇಡಮ್ ಅವರು. ಸೊ ಈಗ ನೀವು 15ನೇ ಕಂತಿನ ಹಣ ಯಾವಾಗ ಹಾಕ್ತೀರಿ ಅದನ್ನ ಹೇಳಿ ಸಾಕು ಅಂತ ನೀವು ಕೇಳುವಂತವ್ರು ಕೂಡ ಬಹಳಷ್ಟು ಜನ ಇರ್ತೀರಿ. ಈಗ 15ನೇ ಕಂತಿನ ಹಣ ವೀಕ್ಷಕರೇ ಬಿಡುಗಡೆ ಆಗ್ತಾ ಇರುವಂತದ್ದು. ಈಗ ಒಂದ್ ಸ್ವಲ್ಪ ಜನರಿಗೆ ಮಾತ್ರ ಒಂದು ಹೇಳ್ಬೇಕಂದ್ರೆ ನಿಮಗೆ 2ರಿಂದ 5% ಫಲಾನುಭವಿಗಳಿಗೆ ಮಾತ್ರ ಹಣ ಜಮಾ ಆಗಿದೆ. ಅಷ್ಟ್ರ ಒಳಗೇನೆ ಜಮಾ ಆಗಿರುವಂತದ್ದು. ನಿಮಗೆ ಯಾವಾಗ ಗೊತ್ತಾಗತ್ತೆಪ್ಪ ಅಂತ ಅನ್ನೋದಾದ್ರೆ ಒಂದು 20 ಲಕ್ಷದಿಂದ 30 ಲಕ್ಷ ಫಲಾನುಭವಿಗಳಿಗೆ ಜಮಾ ಆದ್ರೆ ಮಾತ್ರ ಕ್ಲಿಯರಿಟಿ ಸಿಗತ್ತೆ, ಹಾ ಜಮಾ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಇಲ್ಲ ಅಂದ್ರೆ ಅಷ್ಟೊಂದು ಕ್ಲಿಯರಿಟಿ ಸಿಗೋದಿಲ್ಲ. ಈಗ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆದ ಕಾರಣಕ್ಕಾಗಿ ಅಷ್ಟೊಂದು ಕ್ಲಿಯರಿಟಿ ಪಕ್ಕಾ ಸಿಕ್ಕಿಲ್ಲ. ಸೊ ಇದ್ರ ಬಗ್ಗೆ ಸದ್ಯಕ್ಕೆ ನಾವು ಹಣ ಹಾಕ್ತಾ ಇದೀವಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಮಾತ್ರ ಕೊಟ್ಟಿರುವಂತದ್ದು. ಈಗಾಗಲೇ ಒಂದು ಗೌರ್ಮೆಂಟ್ ನೌಕರಸ್ಥರಿಗೆ ಗೊತ್ತಲ್ವಾ ನಿಮಗೆ ಯಾವ ರೀತಿಯಾಗಿ ಪೇಮೆಂಟ್ ಹೋಗುತ್ತೆ. ಒಂದು ತಿಂಗಳು ದುಡಿದ್ರೆ ಅದರ ಮರು ತಿಂಗಳು ಅಥವಾ 2 ತಿಂಗಳು ಬಿಟ್ಟು ಹಣ ಹೋಗುತ್ತೆ. ಅದೇ ರೀತಿ ಸರ್ಕಾರಿ ಒಂದು ಸ್ಕೀಮ್ಸ್ ಗಳಲ್ಲಿ ಕೂಡ ಒಂದ್ ಸ್ವಲ್ಪ ಡಿಲೇ ಆಗೋದು ಹೆಚ್ಚ ಕಡಿಮೆ ಆಗತ್ತೆ. ಸೊ ಅದನ್ನ ಜನರು ಸಹಕರಿಸ್ಬೇಕಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ನಾವು ಇದುವರೆಗೂ ಕೂಡ ಡಿಲೇ ಮಾಡೋದು ಸಹಿತ ಎರಡೆರಡು ತಿಂಗಳ ಹಣವನ್ನ ಒಟ್ಟೊಟ್ಟಿಗೆ ಹಾಕೊಟ್ಟಿದ್ದೀವಿ. ಒಂದೇ ತಿಂಗಳಲ್ಲಿ ಎರಡೆರಡು ತಿಂಗಳ ಹಣ ಕೂಡ ಹಾಕೊಟ್ಟಿದ್ದೀವಿ. ಒಂದ್ ಸ್ವಲ್ಪ ಜನರು ಸಹಕರಿಸಿದ್ರೆ ನಾವು ಖಂಡಿತ ಹಾಕ್ತೀವಿ. ಸ್ವಲ್ಪ ಈಗ ಒಂದ್ ಸ್ವಲ್ಪ ಏನು ತಾಂತ್ರಿಕ ದೋಷದಿಂದ ಹಣ ಬಿಡುಗಡೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅದನ್ನ ಸರಿಪಡಿಸ್ಕೊಂಡು ಅದಕ್ಕೆ ಈ ಗವರ್ನರ್ಸ್ ಅವರು ಕೂಡ ಇದ್ದಾರೆ, ಅದನ್ನೆಲ್ಲನೂ ಕೂಡ ನಾವು ಸರಿಪಡಿಸ್ಕೊಂಡು ಆದಷ್ಟು ಬೇಗ ಪ್ರತಿಯೊಬ್ಬರಿಗೂ ಕೂಡ ಜಮಾ ಮಾಡ್ಲಿಕ್ಕೆ ಅತಿ ಸ್ಪೀಡ್ ಆಗಿ ಟ್ರೈ ಮಾಡ್ತೀವಿ. ಈಗ ಹಂತ ಹಂತವಾಗಿ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ, ಆದ್ರೆ ಸ್ಪೀಡ್ ಆಗಿ ಜಮಾ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಅದನ್ನ ಸ್ಪೀಡ್ ಆಗಿ ಜಮಾ ಮಾಡುವಂತಹ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು Laxmi hebbalkr ಮೇಡಮ್ ಅವರು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಸೊ ಇಲ್ಲಿ ವೀಕ್ಷಕರೇ, ಎಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ಸ್ಗಳು ಸಿಕ್ಕಿದ್ವು, ಕ್ಲಿಯರಿಟಿ ಕೊಟ್ಟಿದ್ದೀನಿ. ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.